ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಮ್ಮ ಅಜ್ಜಿ ಮತ್ತೆ ನಮ್ಮ ಅತ್ತೆ ಬಂದಿದ್ದಾರೆ ಅಲ್ವಾ, ಅದಕ್ಕೋಸ್ಕರ ಅವರಿಗೆ ದಸರಾ ತೋರಿಸ್ಲಿಕ್ಕೆ ಅಂದ್ಬಿಟ್ಟು ನಾನು ಒಂದ್ ಸ್ವಲ್ಪ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗಿದ್ದೆ. ಆ ವಿಡಿಯೋಸ್ಗಳನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ನಾವು ಬಂದಿದ್ದು ಇವತ್ತು ದಸರಾ ಎಕ್ಸಿಬಿಷನ್ಗೆ ಬಂದಿದ್ದೀವಿ. ತುಂಬಾನೇ ರಶ್ ಆಗಿತ್ತು. ಆದ್ರೆ ಈ ಟೈಮಿಗೆ ಕರ್ಕೊಂಡ್ ಬಂದಿಲ್ಲ ಅಂದ್ರೆ ಪಾಪ ಇನ್ ಯಾವಾಗ ಕರ್ಕೊಂಡ್ ಬರಕ್ಕಾಗತ್ತೆ ಅಲ್ವಾ. ನಮ್ಮ ಅವಂಗೂ ಆಗಲ್ಲ, ನಮ್ಮಮ್ಮ ನಮ್ಮ ನಮ್ಮ ಅವ್ವಂಗುನು ಜಾಸ್ತಿ ಆಗಲ್ಲ ಇವಾಗ. ನಾವು ಅವ್ವ ಅಂತಾನೆ ಕರಿತೀವಿ, ಅದಕ್ಕೆ ಹಾಗೇನೆ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಬಾರವ್ವ ಈ ವರ್ಷ ಇನ್ನ ಹುಷಾರಿರಲ್ಲ, ಮತ್ತೆ ಓಡಾಡಕ್ಕೂ ಆಗಲ್ಲ ಜಾಸ್ತಿ, ನೋಡ್ಕೊಂಡು ಹೋಗುವಂತೆ ಅಂತ ಹೇಳಿದ್ವಿ. ಅದಕ್ಕೋಸ್ಕರ ಅವ್ರು ಕೂಡ ಬಂದಿದ್ರು. ನಮ್ಮ ಅತ್ತೆ ಕೂಡ ಹುಷಾರಿರ್ಲಿಲ್ಲ, ಅವ್ರಿಗೆ ಕೂಡ ಹಾಸ್ಪಿಟಲ್ ತೋರಿಸ್ಬೇಕಿತ್ತಲ್ವಾ. ಇಬ್ರುನು ಕೂಡ ಒಟ್ಟಿಗೆನೆ ಬಂದಿದ್ರಿಂದ ಇಬ್ರಿಗೂ ಒಟ್ಟಿಗೆ ತೋರಿಸ್ಬೋದು ಅಂದ್ಬಿಟ್ಟು ನಾವ್ ಇವತ್ ಕರ್ಕೊಂಡ್ ಬಂದಿದ್ದು ದಸರಾ ಎಕ್ಸಿಬಿಷನ್ಗೆ. ಇಲ್ಲಿ ಇವಾಗ ಮ್ಯೂಸಿಕಲ್ ಫೌಂಟೇನ್ ಕೂಡ ಆಗಿದೆ ಅಲ್ವಾ, ಅದಕ್ಕೆ ಟೈಮಿಂಗ್ಸ್ ಇರುತ್ತೆ. ಸೆವೆನ್ ಓ ಕ್ಲಾಕಿಗೆ ಒಂದು, ಮತ್ತೆ ಫಸ್ಟ್ ಸ್ಟಾರ್ಟಿಂಗ್ ಸೆವೆನ್ ಓ ಕ್ಲಾಕಿಗೆ ಆದ್ರೆ ಮತ್ತೆ eight o'clock, nine o'clock, one hour one hour ಬಿಟ್ಬಿಟ್ಟು ಮ್ಯೂಸಿಕಲ್ ಫೌಂಟೇನ್ ಇರುತ್ತೆ. ಕೆ ಆರ್ ಎಸ್ ಅಲ್ಲಿ ಇರುತ್ತಲ್ಲ ಆ ತರನೇ ಇಲ್ಲೂ ಒಂದ್ ಎರಡ್ ಸಾಂಗಿಗೆ ಹಾಕ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಹೊರಗಡೆ ಎಲ್ಲ ಒಂದ್ ಸ್ವಲ್ಪ ನೀರೆಲ್ಲ ಹಾರುತ್ತೆ, ಮತ್ತೆ ಹತ್ರ ಎಲ್ಲ ನಿಂತ್ಕೊಳಕ್ ಬಿಡ್ತಾರೆ. ಅಂದ್ರೆ ಅದನ್ನೊಂದ್ ಸ್ವಲ್ಪ ಹೊಸದಲ್ವಾ ಇವಾಗ, ಇನ್ನೊಂದ್ ಸ್ವಲ್ಪ ಅದನ್ನ ಚೆನ್ನಾಗ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ದೂರದಲ್ಲಿ ಎಲ್ರು ನಿಂತ್ಕೊಂಡ್ ಕೂತ್ಕೊಂಡ್ ನೋಡೋ ತರ ಮಾಡ್ಬಿಟ್ರೆ ಇನ್ನ ಸೂಪರ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿತ್ತು ನಿಜವಾಗ್ಲೂ. ಸಾಂಗ್ಸ್ ಎಲ್ಲ ಯಾವ ತರ ಸೆಟ್ ಮಾಡಿದ್ರು ಅಂತ ಅಂದ್ರೆ ಅಷ್ಟು ಇಷ್ಟ ಆಗ್ತಿತ್ತು ಮಕ್ಳಿಗೂ ಕೂಡ ಡ್ಯಾನ್ಸ್ ಎಲ್ಲ ಆ ಮಾಡೋ ತರ. ನೀರ್ ಕೂಡ ತುಂಬಾನೇ ಹೈಟಿಗೆಲ್ಲ ಹೋಗ್ತಿರೋದ್ರಿಂದ ತುಂಬಾನೇ ಚೆನ್ನಾಗಿತ್ತು. ಅದನ್ನೆಲ್ಲ ಫಸ್ಟ್ ಅದು ನೋಡ್ಕೊಂಡ್ವಿ ನಾವು ಒಂದ್ ಸಾಂಗ್ ಆಗ ಅಷ್ಟು. ಮತ್ತೆ ನಾವಿವತ್ತು ಏನಂದ್ರೆ ಹ್ಮ್ ಅವ್ರಿಗೆ ಫುಲ್ ಎಕ್ಸಿಬಿಷನ್ ಸುತ್ತಕ್ಕಾಗಲ್ಲ ಏಜ್ ಆಗಿರೋದ್ರಿಂದ, ಆ ಇಬ್ರಿಗೂ ಕಾಲ್ ನೋವು ಕೂಡ ಇರೋದ್ರಿಂದ ನಾವ್ ಅನ್ಕೊಂಡ್ವಿ ಶಾಪಿಂಗ್ ಸೈಡ್ ಎಲ್ಲ ಹೋಗೋದ್ ಬೇಡ, ಏನು ಶಾಪಿಂಗ್ ಮಾಡಕ್ಕೂ ಇರ್ಲಿಲ್ಲ. ಮತ್ತೆ ನನ್ ತಂಗಿಯವರು ನಮ್ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗ್ತೀವಲ್ವಾ, ಅವಾಗ ಶಾಪಿಂಗ್ ಸೈಡ್ ಹೋದ್ರೆ ಆಯ್ತು. ಇವಾಗ ಏನಿದ್ರು ಮಕ್ಳಿಗೆಲ್ಲ ಆಟ ಆಡ್ಸ್ಕೊಂಡು ಏನಾದ್ರು ತಿನ್ಕೊಂಡ್ ಬರೋಣ ಅಂತ ಅನ್ಕೊಂಡ್ವಿ. ತಿನ್ಕೊಂಡ್ ಬರಕ್ಕೂ ಆಗಲ್ಲ, ಅಷ್ಟು ರಶ್ ಇತ್ತು ಅವತ್ತು, ತುಂಬಾನೇ ರಶ್ ಇತ್ತು. ಯಾಕಂದ್ರೆ ಅವಾಗ ತಾನೇ ಒಂದ್ ದಸರಾ ಕಳ್ದಿನೇ ಒಂದು ತ್ರೀ ಡೇಸ್ ಆಗಿತ್ತು ಅಷ್ಟೇ, ಅದಕ್ಕೋಸ್ಕರ ತುಂಬಾನೇ ರಶ್ ಇತ್ತು. ಇವಾಗೆಲ್ಲ ನಾವ್ ನಿನ್ನೆ ಆ ಕಡೆ ಸೈಡ್ ಹೋಗಿದ್ದಾಗೆಲ್ಲ ಅಷ್ಟೊಂದು ರಶ್ ಇಲ್ಲ, ನಾರ್ಮಲ್ ಆಗಿತ್ತು. ಆ ರಶ್ ಇಲ್ಲ, ಖಾಲಿ ಖಾಲಿ ಹೊಡಿತಾ ಇತ್ತು ಅಂತಾನೆ ಹೇಳ್ಬೋದು. ಆ ಅದಾದ್ಮೇಲೆ ನಾವು ಮುಂದೆ ಹೋದ್ವಿ ಒಂದ್ ಸಾಂಗ್ ನ ನೋಡ್ಕೊಂಡು ಹೋಗ್ತಾ ಹೋಗ್ತಾ ತುಂಬಾ ದೂರ ಅದು ಇರೋದ್ರಿಂದ ಆ ಮ್ಯೂಸಿಕ್ ನೋಡ್ಕೊಂಡ್ ನೋಡ್ಕೊಂಡೆ ಹೋಗ್ಬೋದು. ಹ್ಮ್ ತುಂಬಾನೇ ಹೈಟ್ ಬರ್ತಾ ಇತ್ತು ನೀರೆಲ್ಲ, ತುಂಬಾನೇ ವೆರೈಟಿ ಆಗಿತ್ತು, ತುಂಬಾನೇ ಚೆನ್ನಾಗ್ ಅನ್ನಿಸ್ತಿತ್ತು ಅದನ್ನ ನೋಡ್ತಾ ಇದ್ರೆ. ಆ.
ಇದಕ್ಕೂ ಕೂಡ ಫಿಫ್ಟಿ ರುಪೀಸ್ ಟಿಕೆಟ್ ಇರುತ್ತೆ. ಟಿಕೆಟ್ ನ ತಗೊಂಡು ಒಳಗಡೆ ಬರ್ಬೇಕಾಗುತ್ತೆ. ಅದಾದ್ಮೇಲೆ ನಾವು ಮುಂದೆ ಬಂದ್ವಿ. ಆ, ಹೋದ್ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಕಡಿಮೆನೆ ಅಂತಾನೆ ಹೇಳ್ಬೋದು. ನಾವು ಹೋದ್ಮೇಲೆ ಲೈಟ್ ಆನ್ ಆಯ್ತು, ಇನ್ನ ಲೈಟ್ ಏನ್ ಆನ್ ಆಗಿರ್ಲಿಲ್ಲ. ಈ ಲೈಟಿಂಗ್ಸ್ ಅಂತೂ ಸಖತ್ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿತ್ತು. ಮುಂದೆ ಬರ್ತಾ ಬರ್ತಾ ಈ ತರ ಲೈಟಿಂಗ್ಸ್ ಎಲ್ಲ ಸಿಗುತ್ತೆ. ಅದಾದ್ಮೇಲೆ ಹ್ಮ್ ಮಾಡೆಲ್ಸ್ ಎಲ್ಲ ಮಾಡಿ ಇಟ್ಟಿರ್ತಾರಲ್ಲ, ಮನೆ ಮನೆ ತರ ಎಲ್ಲ ಮಾಡಿ ಅಲ್ಲಿಗೆ ಬಂದ್ವಿ. ಅದನ್ನ ಒಂದೆರಡು ನೋಡ್ಕೊಳ್ಳೋಣ, ಎಷ್ಟಾಗುತ್ತೆ ಅಷ್ಟ್ ನೋಡ್ಕೊಳ್ಳೋಣ, ಎಷ್ಟಾಗುತ್ತೆ ಅಷ್ಟ್ ನೋಡ್ಕೊಂಡು ಹೋಗೋಣ. ಅವ್ರಿಗೆ ಕಾಲ್ ನೋವು ಬರೋರ್ಗೆ ಇಲ್ಲ ನಡಿ ನಡೀತಾ ಇದೀವಿ ಪರವಾಗಿಲ್ಲ, ಕಾಲ್ ನೋವು ಏನಿಲ್ಲ ಅಂತ ಹೇಳ್ತಾ ಇದ್ರು. ಲೈಟಿಂಗ್ಸ್ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾನು ಸ್ವಲ್ಪ ಜಾಸ್ತಿನೇ ವಿಡಿಯೋಸ್ ಮಾಡ್ಕೊಂಡೆ ಇದು. ಆ ಅದಾದ್ಮೇಲೆ ಆ ಕಡೆ ಬಂದ್ಮೇಲೆ ಅಲ್ಲಂತೂ ನಮ್ಮ ಕರ್ನಾಟಕದ ಜಾನಪದ ಶೈಲಿ ಇರುತ್ತಲ್ವಾ, ಆ ಡೋಲು ಕುಣಿತ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಮಾಡಿದ್ರು. ಕರಡಿ ಕುಣಿತ ಸಖತ್ ಅದೆಲ್ಲ ಸೂಪರ್ ಆಗಿ ಅನಿಸ್ತಾ ಇತ್ತು. ಎಷ್ಟು ಅಟ್ರಾಕ್ಷನ್ ಆಗಿತ್ತು ಮಧ್ಯದಲ್ಲಿ ಅಂತ ಅಂದ್ರೆ, ಬಸವಣ್ಣನವರ ಮ- ಬಣ್ ಮಂಟಪ ಮಾಡ್ಬಿಟ್ಟು ಬಸವಣ್ಣನವ್ರದ್ದು ಸ್ಟ್ಯಾಚು ಕೂಡ ಮಾಡಿದ್ರು ಮುಂದೆ, ಅದು ಕೂಡ ಸೂಪರ್ ಆಗಿ ಅನ್ನಿಸ್ತಾ ಇತ್ತು ಇದನ್ನೆಲ್ಲ ನೋಡ್ತಾ ಇದ್ರೆ. ಅದಾದ್ಮೇಲೆ ಅದನ್ನು ಕೂಡ ನೋಡೋಣ ಒಂದ್ಸರಿ, ಹೊರಗಡೆನೆ ಎಷ್ಟ್ ಚೆನ್ನಾಗಿದೆಯಲ್ಲ ಅಂತ ಒಳಗಡೆ ಹೋದ್ವಿ. ಒಳಗಡೆನೂ ಕೂಡ ನೋಡ್ಕೊಂಡು ಹ್ಮ್, ಬಂದ್ವಿ. ಒಂದೊಂದೇ ಒಂದೊಂದೇ ಈ ತರ ಯಾವ್ದು ಅಟ್ರಾಕ್ಷನ್ ಆಗಿರುತ್ತೆ, ಜಾಸ್ತಿ ಅಟ್ರಾಕ್ಷನ್ ಆಗಿರುತ್ತೆ ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಮುಂದೆ ಬರ್ತಿದ್ವಿ. ಮಕ್ಳು ಕೂಡ ನಡೀತಾ ಇದ್ರು, ಅದೊಂದು ದೊಡ್ಡ ವಿಷಯ. ಅದಾದ್ಮೇಲೆ ಆಗಿಲ್ಲ ಅಂತಂದ್ರೆ ಅವರಪ್ಪ ಒಂದ್ ಸ್ವಲ್ಪ ಎತ್ಕೊನೋನು, ಮತ್ತೆ ನಡ್ಕೊಂಡ್ ಬರೋನು. ಹ್ಮ್ ಖುಷಿ ಖುಷಿಯಾಗಿ ನಡ್ಕೊಂಡ್ ಬರ್ತಾ ಇದ್ದ.
ಅದಾದ್ಮೇಲೆ ಮತ್ತೆ ಮುಂದೆ ಬರ್ತಾ ಬರ್ತಾ ಈ ತರ ಚಾಮುಂಡೇಶ್ವರಿ ಅವತಾರಗಳಿದೆಯಲ್ಲ ಅದನ್ನೆಲ್ಲ ಮಾಡಿದ್ರು. ಎಲ್ಲ ಅವತಾರಗಳದ್ದು ಸ್ಟ್ಯಾಚು ತರ ನಿಲ್ಸಿದ್ರು. ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಅದನ್ನ ನೋಡ್ಕೊಂಡು ಬಂದ್ವಿ. ಮತ್ತೆ ಪೊಲೀಸ್ ಅವ್ರದ್ದು ಇತ್ತಲ್ಲ, ಅದು ಕೂಡ ಚೆನ್ನಾಗಿತ್ತು. ಹ್ಮ್ ತುಂಬಾನೇ ಚೆನ್ನಾಗಿ ಇಟ್ಟಿದ್ರು. ಆಮೇಲೆ ಇದು ಶಿವನ ಸಮುದ್ರ ಮತ್ತೆ ನಮ್ಮ ಶ್ರೀರಂಗಪಟ್ಟಣ ಪ್ರತಿಯೊಂದು ಕೂಡ ಮಾಡಲ್ ಇಟ್ಟಿದ್ರು. ತುಂಬಾನೇ ಚೆನ್ನಾಗಿತ್ತು. ಇದು, ಇದು ಚೆನ್ನಾಗಿತ್ತು. ಕರ್ನಾಟಕ ರಾಜ್ಯ ಪೊಲೀಸು ಒಳಗಡೆ ಹೋದ್ರೆ ಎಲ್ಲ ತರ ಅವ್ರದ್ದು ಗನ್ಗಳಾಗಿರ್ಬೋದು ಪ್ರತಿಯೊಂದು ಕೂಡ ಅಲ್ಲಿ ಇದ್ ಮಾಡಿದ್ರು. ಇದು ಕೂಡ ಸಖತ್ತಾಗಿತ್ತು. ನಮ್ಮ ಹ್ಮ್ ಶ್ರೀರಂಗಪಟ್ಟಣದ್ದು ಚೆನ್ನಾಗ್ ಮಾಡಿದ್ರು ಫೋಟೋಸ್ ಎಲ್ಲ. ಆದ್ರೆ ಲೈಟಿಂಗ್ಸ್ ಎಲ್ಲ ಅಷ್ಟೊಂದು ಇರ್ಲಿಲ್ಲ ಅಲ್ವಾ, ಅದಕ್ಕೆ ಅಷ್ಟು ಚೆನ್ನಾಗಿ ನೀಟಾಗಿ ತೋರ್ಸಕ್ಕಾಗಿಲ್ಲ. ನಮ್ ಸುತ್ತಮುತ್ತ ಏನೇನು ಈಗ ಶ್ರೀರಂಗಪಟ್ಟಣ ಆಗಿರ್ಬೋದು, ಮೇಲ್ಕೋಟೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಆತರ ಆದಿಚುಂಚನಗಿರಿ ಆಗಿರ್ಬೋದು, ಆತರ ಎಲ್ಲಾ ಮಾಡೆಲ್ಸ್ ಎಲ್ಲ ಮಾಡಿ ಇಟ್ಟಿದ್ರು. ಚೆನ್ನಾಗಿತ್ತು ಇದನ್ನು ಕೂಡ ನೋಡ್ಲಿಕ್ಕೆ.
ಅದಾದ್ಮೇಲೆ ನಾವು ಮಕ್ಕಳಿಗೆಲ್ಲ ಸ್ವಲ್ಪ ಆಟ ಆಡ್ಸ್ಕೊಳ್ಳೋಣ ಅಂತ ಮುಂದೆ ಬಂದ್ವಿ. ತುಂಬಾನೇ ಜಾಯಿಂಟ್ ವೀಲ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ನನಗಂತೂ ಇದ್ರಲ್ಲಿ ಕುತ್ಕೊಳ್ಳೋಕ್ ಭಯ ಆಗುತ್ತೆ. ತುಂಬಾ ಜನ ಕುತ್ಕೊಂಡು ಆಟ ಆಡ್ತಿರ್ತಾರೆ. ಎಲ್ರಿಗೂ ಒಂದೇ ತರ ಅನ್ಸಲ್ಲ, ಒಬ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ಇರುತ್ತದೆಲ್ಲ, ಅವರೆಲ್ಲ ಆಟ ಆಡ್ತಾ ಇದ್ರು. ನಮ್ಮ ಮನೆಯವರು ಇದೊಂದು ಗೇಮ್ ಆಟ ಆಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಗೇಮ್ ಕೂಡ ಆಟ ಆಡಿದ್ರು. ಅದ್ರಲ್ಲಿ ಸಿಕ್ಸ್ ಸಿಕ್ಸ್ ಹೊಡಿಬೇಕಂತೆ. ಹ್ಮ್ ನಮ್ಮನೆಯವ್ರು ತ್ರೀ ಅಷ್ಟೇ ಆಗಿದ್ದು. ಅದಕ್ಕೆ ಒಂದು ಒಂದೊಂದ್ರಲ್ಲಿ ಅವರು ಅದು ಏನಂತಾರೆ ಗೋಲಿ ಹಾಕ್ತಾರಾ ಇಲ್ವಾ ಅಂತ ಅನ್ಸ್ಬಿಡುತ್ತೆ. ಅದ್ರಲ್ಲಿ ಆ ಹಂಡ್ರೆಡ್ ರುಪೀಸ್ ಒಬ್ರಿಗೆ ಚಾರ್ಜ್ ಮಾಡ್ತಾರೆ. ಒಂದ್ಸರಿ ತಗೊಂಡ್ವಿ ನಾವು, ಇದನ್ನು ಕೂಡ ಆಟ ಆಡ್ಕೊಂಡು ಹ್ಮ್ ಮಕ್ಳಿಗೆಲ್ಲ ಆಟ ಆಡ್ಸಿದ್ವಿ. ಫಸ್ಟ್ ಹೇಳಿದ್ದೆ ಮನೇಲಿ ಒಂದೇ ಒಂದ್ ಗೇಮ್ ಆಟ ಆಡ್ಬೇಕು, ಎಲ್ರು ಕೂಡ ಯಾವ್ದಾದ್ರು ಆಟ ಆಡ್ಕೊಳ್ಳಿ, ಒಂದ್ ಒಂದ್ ಆಟ ಆಡ್ಬೇಕಂತ. ಆದ್ರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಲ್ಲ ಮಕ್ಳುಗಳು ಎಷ್ಟ್ ಚೇಂಜ್ ಆಗ್ತಾರೆ, ಬೇಕೇ ಬೇಕು ಆಟ ಆಡ್ಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಅವ್ರಿಗೊಂದ್ ಎರಡೆರಡು ಗೇಮ್ ಆಟ ಆಡ್ಸ್ಕೊಂಡು ಮುಂದೆ ಬಂದ್ವಿ. ಆದ್ರೆ ಕುತ್ಕೊಂಡ್ ತಿನ್ನಕ್ಕೆಲ್ಲ ಫುಲ್ ರಶ್ ಇತ್ತು. ಅದಕ್ಕೋಸ್ಕರ ನಮ್ಮನೆಯವ್ರ ಮನೆಗೇನೆ ತಗೊಂಡ್ಬರ್ತೀನಿ ನನ್ ಪಾರ್ಸಲ್ಲು, ನೀವು ಹೋಗ್ಬಿಡಿ, ಆ, ತುಂಬಾನೇ ರಶ್ ಇದೆ ಅಂದ್ಬಿಟ್ಟು ನಮಗೆ ಆಟೋ ಮಾಡ್ಕೊಟ್ರು. ಆಟೋದಲ್ಲಿ ಬಂದ್ಬಿಟ್ವಿ. ಆಟ ಆಡ್ಸ್ಕೊಂಡು ಮಕ್ಳನ್ನೆಲ್ಲ ತುಂಬಾ ಆಟಗಳು ಆಟ ಆಡಿದ್ರು. ನಾನೆಲ್ಲ ವಿಡಿಯೋಸ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ವಿಡಿಯೋಸ್ಗಳನ್ನ ಮಾಡ್ಕೊಂಡು ಶೇರ್ ಮಾಡ್ಕೊಂಡಿದ್ದೀನಿ. ಅದ್ರಲ್ಲಿ ನನ್ ಮಗಳು ಕೂಡ ನಾನು ಕೂಡ ಟ್ರೈ ಮಾಡ್ಬೇಕು ಅಂತ ಅವಳು ಕೂಡ ಒಂದ್ ಟ್ರೈ ಮಾಡಿದ್ಲು. ಆದ್ರೆ ಹೊಡಿಯಕ್ ಆಗ್ಲಿಲ್ಲ ಅವಳಿಗೆ, ಚಿಕ್ಕವಳಿದಾಳಲ್ವಾ.
ಮಕ್ಕಳಿಗೆ ಚಿಕ್ಕದಾಗಿ ವಾಟರ್ ಬೋಟ್ ತರ ಮಾಡಿರ್ತಾರೆ. ಎಲ್ಲ ಮಕ್ಕಳು ತುಂಬಾ ಖುಷಿ ಪಟ್ಕೊಂಡು ಆಟ ಆಡ್ತಾ ಇದ್ರು. ಪಾಪನು ನಾನು ಹೋಗ್ಬೇಕು, ಫಸ್ಟ್ ಚೋಟು ಹೋಗ್ತೀನಿ ಅಂದ್ಲು, ಅದಕ್ಕೋಸ್ಕರ ಇಲ್ಲ ನಾನು ಹೋಗ್ಬೇಕು ಮಮ್ಮಿ ಅಂದ್ಬಿಟ್ಟು ಅವನು ಹೋದ. ಹಾಯ್ ಮಾಡ್ತಾ ಇದ್ದಾನೆ ನೋಡಿ, ಚೆನ್ನಾಗ್ ತಿರುಗಿಸ್ತಿದ್ದ. ಆದ್ರೆ ಅವನಿಗೆ ಮುಂದೆ ಬರಕ್ ಆಗ್ತಿರ್ಲಿಲ್ಲ, ಹಿಂದೆ ಹಿಂದೆ ಹೋಗ್ತಿದ್ದ. ಹೇಳ್ಕೊಡ್ತಾ ಇದ್ವಿ ಈ ತರ ತಿರುಗ್ಸು ಅಂತ ಅಲ್ಲಿರೋರೆಲ್ಲ ಹೇಳ್ತಾ ಇದ್ರು. ಹ್ಮ್ ಆವಾಗ ಸ್ವಲ್ಪ ಸ್ವಲ್ಪ ಮುಂದೆ ಬರ್ತಾ ಇದ್ದ, ಖುಷಿ ಆಯ್ತು ಅವನಿಗೆ ಕೂಡ. ಸ್ವಲ್ಪ ಭಯ ಪಟ್ಕೊಂಡಿದ್ದ ಫಸ್ಟ್, ಅದಾದ್ಮೇಲೆ ಏನಿಲ್ಲ, ಫುಲ್ ಸ್ವಲ್ಪನೇ ನೀರಿರುತ್ತೆ ಅದ್ರಲ್ಲಿ. ಮಕ್ಳಿಗೆ ಬೋಟ್ ಎಲ್ಲ ಇಟ್ಟಿರ್ತಾರೆ ಆಟ ಆಡ್ಲಿಕ್ಕೆ. ತುಂಬಾನೇ ಚೆನ್ನಾಗ್ ಆಟ ಆಡ್ತಾ ಇದ್ರು ಮಕ್ಳೆಲ್ಲ.
ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ, ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಇಲ್ಲಿ ಹೊರಗಡೆ ಲೈಟಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು. ಹೋಗ್ಬೇಕಾದ್ರೆ ತುಂಬಾನೇ ರಶ್ ಇತ್ತು ಅಂತ ರೆಕಾರ್ಡ್ ಮಾಡ್ಕೊಳಕ್ಕಾಗ್ಲಿಲ್ಲ. ವಾಪಸ್ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಫ್ರೀ ಇದ್ರಲ್ಲ ಅಂದ್ಬಿಟ್ಟು ಅವಾಗ ಮಾಡ್ಕೊಬೋದಿತ್ತು.